ಇಲ್ಲಿ ವಾತಾವರಣ ಭಾಳ ನನ್ನ ಪ್ರೀತಿಯಿಂದ ಜನರು ಎಲ್ಲರೂ ಮುಖಂಡರು ನನಗೆ ಬರಮಾಡಿಕೊಂಡ್ರು. ಭಾಳ ಖುಷಿ ಆಗ್ತಾ ಇದೆ. ಏಕೆಂದರೆ ಮೊದಲನೇ ಬಾರಿಗೆ ಸಂಸದನಾಗಿ ನಾನು ಇಲ್ಲಿ ಐತಿಹಾಸಿಕ ಜಿಲ್ಲೆಗೆ ಈಗ ಬಂದಿದ್ದೀನಿ. ಸೊ ಭಾಳ ಖುಷಿ ಆಗ್ತಾ ಇದೆ. ವಾತಾವರಣ ಕೂಡ ಭಾಳ ನೀವು ತಾವು ಈಗಾಗಲೇ ನೋಡ್ಬೋದು, ಭಾಳ ಉತ್ಸಾಹದಿಂದ ನನಗೆ ಭಾಳ ಬರಮಾಡಿಕೊಂಡ್ರು, ಭಾಳ ಖುಷಿ ಆಗ್ತಾ ಇದೆ.
ಮೇಡಮ್, ಈಗ ಏನು ಕರ್ನಾಟಕದಲ್ಲಿ 9 ಸ್ಥಾನಗಳನ್ನ ಪಡ್ಕೊಂಡಿದೆ ಕಾಂಗ್ರೆಸ್, 20 ಸ್ಥಾನವನ್ನ ಗಳಿಸುವಂತ ಪ್ರಯತ್ನದಲ್ಲಿ ವಿಫಲವಾಗಿದೆ. ಅದ್ರ ಬಗ್ಗೆ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಅವರು ಒಂದ್ ರೀತಿ ಟೀಕೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಮ್ಮ ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಎಲ್ಲ ಮುಖಂಡರು ಮತ್ತು ಎಲ್ಲ ಸೀನಿಯರ್ ಲೀಡರ್ಸ್ ಕೂಡ ಭಾಳ ಪ್ರಯತ್ನ ಪಟ್ಟರು. ಬಟ್ ಅದು ಅಲೈನ್ಸ್ ಆಗೋದ್ರಿಂದ ಸ್ವಲ್ಪ ಅವರಿಗೆ ಬೆನಿಫಿಟ್ ಆಗಿದೆ ಅನಿಸುತ್ತೆ. ಬಟ್ ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಮುಖಂಡರು ಸೇರಿ ಒಂದು ಒಳ್ಳೆಯ ಸ್ಟ್ರಾಟಜಿಯನ್ನು ಮಾಡಿ ಮುಂದಿನ ಎಲೆಕ್ಷನ್ಗಳಲ್ಲಿ ಒಳ್ಳೆಯ ನಂಬರ್ಸ್ಗಳನ್ನು ತರ್ತೀವಿ.
ಈಗ ಮೋದಿ ಅವರು ಮೂರನೇ ಸರಿ ಪ್ರಧಾನಿ ಆಗಿದ್ದಾರೆ. ಕಳೆದ 2 ಬಾರಿ ಕೂಡ ವಿರೋಧ ಪಕ್ಷದ ನಾಯಕರೇ ಇರಲಿಲ್ಲ. ಈ ಬಾರಿ ವಿಪಕ್ಷ ನಾಯಕರಾದ್ರೆ ಯಾರಾಗ್ಬೇಕು ಅಂತ ಇಷ್ಟಪಡ್ತೀರಾ ನಿಮ್ಮ ಕಾಂಗ್ರೆಸ್ ಪಕ್ಷದ ಕೇಂದ್ರದಲ್ಲಿ?
ಖಂಡಿತವಾಗಿ ಇನ್ನೂ ಡಿಸ್ಕಸ್ ಮಾಡಿ, ಎಲ್ಲ ಸೀನಿಯರ್ ಲೀಡರ್ಸ್ ಡಿಸ್ಕಸ್ ಮಾಡಿ ಯಾರು ಒಳ್ಳೆಯ ಆ ಸ್ಥಾನಕ್ಕೆ ಪರ್ಫೆಕ್ಟಾಗಿದ್ದಾರೆ ಅಂತ ಡಿಸೈಡ್ ಮಾಡಿ ಅವರು ತೀರ್ಮಾನವನ್ನು ಅನೌನ್ಸ್ ಮಾಡ್ತಾರೆ.
ಈಗ ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮಗೆ ಮತ?
ನಮ್ಮ ಕ್ಷೇತ್ರದ ಜನರಿಗೆ ನಾನು ಯಾವಾಗಲೂ ಅವ್ರ ಪರವಾಗಿ ಇರ್ತೀನಿ. ಅವರು ನನಗೆ ಮನೆ ಮಗಳಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಸೊ ಖಂಡಿತವಾಗಿ ಅಲ್ಲಿ ಏನಾದರೂ ಡೆವಲಪ್ಮೆಂಟ್ ಕಾರ್ಯಗಳಾಯಿತು, ನಮ್ಮ ಎಲ್ಲ ಮುಖಂಡರ ಅವ್ರ ಗೈಡೆನ್ಸಲ್ಲಿ ನಾನು ಕೆಲಸ ಮಾಡ್ತೀನಿ. Thank you.
Thank you, thank you.